Hello friends, welcome back my channel. Friends, ಇವತ್ತೊಂದು ಕ್ರೋಶ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ನೀಡಲ್ ನಂಬರ್ 10 ತಗೊಂಡಿದ್ದೀನಿ. ಆರೆಳೆ ದಾರನ ರೆಡಿ ಮಾಡಿ ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ನೋಡಿದ್ದೀನಿ. ನೀವಿಲ್ಲಿ ಪಲ್ಲುಗೆ ಹಾಕಿದಾಗ ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟಿಗೆ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು 2 ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು 2 ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು 2 ಚೈನ್ಗಳನ್ನ ಹಾಕ್ಕೊಳ್ಳೋಣ. 2 ಅಥವಾ 3 ಚೈನ್ನ ಹಾಕ್ಕೊಬೋದು. ನಿಮ್ಗೆ ಲೆಂತಾಗಿ ಬೇಕಂದರೆ 3 ಚೈನ್ ಹಾಕ್ಕೊಬೋದು ಅಥವಾ 2 ಚೈನ್ ಕೂಡ ಹಾಕ್ಕೊಬೋದು. ನೀಡ್ಲು ಮೇಲೆ 2 ಟೈಮ್ ಥ್ರೆಡ್ನ ಸುತ್ಕೊಂಡಿದ್ದೀನಿ. 3 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 2 ಟೈಮ್ ಥ್ರೆಡ್ನ ಸುತ್ಕೊಂಡು ಸ್ಲ್ಯಾಂಟಾಗಿ ಇಟ್ಕೊತೀನಿ. ಸ್ಲ್ಯಾಂಟಾಗಿ ಇಟ್ಕೊಂಡು ಈ ರೀತಿ ನೀಡ್ಲು ಮೇಲೆ 4 ಥ್ರೆಡ್ ಇದೆ. ಬಟ್ಟೆಗೆ ಸೇರಿಸಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 4 ಥ್ರೆಡ್ ಇದೆ. ಫಸ್ಟ್ ಇರೋ 2 ದಾರನ ಒಂದು ಮಾಡ್ಕೊತೀನಿ, ನಂತರ ಇರೋ 2 ದಾರ, ನಂತರ ಇರೋ 2 ದಾರ, 3 ಟೈಮ್ಸ್ 2 2 ಥ್ರೆಡ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡೆ. 3 ಟೈಮ್ಸ್ 2 2 ಥ್ರೆಡ್ನ ಲಾಕ್ ಮಾಡಿದ ನಂತರ ಒಂದು ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ನೀವು ತ್ರಿಬಲ್ ಕ್ರೋಶೆ ಕಂಬ ಮಾಡಿದ್ದೀರಲ್ವ, ಆ ಕಂಬದ ಹಿಂದೆಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಗ್ಯಾಪಲ್ಲಿ ತ್ರಿಬಲ್ ಕ್ರೋಶೆ ಕಂಬದ ಹಿಂದೆಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಈ ರೀತಿ ನೀಟಾಗಿ ನಾವು 7 to 8 times ನಾವು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಹಾಫ್ ಸಿಂಗಲ್ ಕ್ರೋಶನ ನಾವಿಲ್ಲಿ ಮಾಡ್ಕೋಬೇಕು. ನೀಟಾಗಿ ಪಕ್ಕ ಪಕ್ಕದಲ್ಲೇ ನೀಟಾಗಿ ಹಾಕ್ಕೊಳ್ಳಿ. ಇದೇ ರೀತಿ ಫಿಲ್ ಮಾಡ್ಕೋಬೇಕು ನೀಟಾಗಿ. ನೋಡಿ ನೋಡಿ, ಒಂದು ಚೈನ್ ಆದಮೇಲೆ 7 ಟೈಮ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅಲ್ಲಿಂದ 4 ಚೈನ್ನ ತಗೊಳ್ಳೋಣ. 4 ಚೈನ್ನ ತಗೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳೋಣ. ಉಲ್ಟಾ ಟರ್ನ್ ಮಾಡಿಕೊಂಡು 4 ಅಥವಾ 5 ಚೈನ್ ತಗೋಬೋದು. ಉಲ್ಟಾ ಟರ್ನ್ ಮಾಡಿಕೊಂಡು ಫಸ್ಟ್ ಕಂಬದ ಟಿಪ್ಪಿಗೆ ನಾವು ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಸೀದಾ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೊಳ್ಳೋಣ.
ಅಂದರೆ ಅದು ಟ್ವಿಸ್ಟ್ ಆಗಬಾರ್ದು ನಮಗೆ, ಅದಕ್ಕೆ ಒಂದು ಚೈನ್ನ ಹಾಕ್ಕೊತಾ ಇರೋದು. ಒಂದು ಚೈನ್ನ ಹಾಕ್ಕೊಂಡು ಇವಾಗ ಏನು ನೀವು 4 ಚೈನ್ ಮಾಡ್ಕೊಂಡಿದ್ದೀರಾ, 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಈ ರೀತಿಯಾಗಿ ನಾವಿಲ್ಲಿ 7 ಡಬಲ್ ಕ್ರೋಶೆ ಕಂಬ, ಸಾರಿ 7 ಹಾಫ್ ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 5 ಚೈನಿಗೆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು 3 ಥ್ರೆಡ್ ಸೇರಿಸಿ 1 ಮಾಡ್ಕೋಬೇಕು. ಫಸ್ಟಿಗೆ ಮಾತ್ರ ತ್ರಿಬಲ್ ಕ್ರೋಶೆಗೆ ನಾವಿಲ್ಲಿ ಮಾಡ್ಕೊತೀವಿ. ಇದು ಲೇಯರ್ ರೀತಿ ಬರುತ್ತೆ, ಒಂದ್ರ ಮೇಲೆ ಒಂದು ಆರ್ಚ್ ರೀತಿ 3 ಆರ್ಚಸ್ ನಮ್ಗೆ ಇಲ್ಲಿ ಬರುತ್ತೆ. ಒಂದು ಆರ್ಚ್ ಮೇಲೆ ಒಂದು, ಒಂದು ಆರ್ಚ್ ಮೇಲೆ ಒಂದು, ಈ ರೀತಿ ನಮ್ಗೆ ಕಾಣಿಸುತ್ತೆ. ನಮಗೆ ಹೊಸ ಡಿಸೈನು ಯೂನಿಕ್ ಆಗಿದೆ ನೋಡಿ. 7 ಟೈಮ್ ಮಾಡ್ಕೊಂಡಿದ್ದೀನಿ. 7 ಟೈಮ್ ಮಾಡಿಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತೆ 4 ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತೆ 4 ಚೈನ್ ಹಾಕ್ಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಮತ್ತು ಲಾಸ್ಟ್ ಕಂಬ ಇರುತ್ತಲ್ಲ, ಆ ಕಂಬದ ಟಿಪ್ಗೆ ಇದನ್ನು ಲಾಕ್ ಮಾಡ್ಕೋಬೇಕು. 4 ಚೈನ್ನ ಲಾಕ್ ಮಾಡಿ ಬಟ್ಟೆನ ಸೀದಾ ಮಾಡಿಕೊಂಡು ಅಲ್ಲಿಗೆ 1 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ ಲಾಕ್ ಮಾಡ್ಕೋಬೇಕು ನೋಡಿ. ಮತ್ತು ಇದೇ ರೀತಿ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು. ಹಾಫ್ ಡಬಲ್ ಕ್ರೋಶೆನ 7 ಟೈಮ್ ಮಾಡ್ಕೋಬೇಕು. ಜಾಗ ಇದ್ದರೆ 8 ಟೈಮ್ ಕೂಡ ಮಾಡ್ಕೊಬೋದು. ನೋಡ್ಕೊಂಡು ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ ಡಿಸೈನು, ಹೊಸ ಡಿಸೈನು. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೊಸ ಹೊಸ ಡಿಸೈನ್ಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಹೊಸ ರೀತಿಯ ಡಿಸೈನ್ಗಳನ್ನ ನಮ್ಮ ಚಾನಲಲ್ಲಿ ತೋರಿಸ್ಕೊಡ್ತಾ ಇರ್ತೀನಿ.
ನೋಡಿ, ಮತ್ತೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಫಿಲ್ ಮಾಡ್ಕೊಂಡ್ಮೇಲೆ ಮತ್ತೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. ನೋಡಿ, ಈ ರೀತಿ ಕಾಣಿಸುತ್ತೆ. ನೀವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡೋದ್ರೆ ಬಾರ್ಡ್ರು ಟೈಪ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್ ನಿಮಗಿಲ್ಲಿ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡ್ರೆ ಬಾರ್ಡ್ರು ಟೈಪ್ ಬರುತ್ತೆ. ಬೇಕಿದ್ರೆ ನೀವಿಲ್ಲಿ ಕುಚ್ಚಿಗೆ ಸ್ಪೇಸ್ ಬಿಟ್ಕೊಂಡು ಆನಂತರ ಮತ್ತೆ ಸ್ಟಾರ್ಟ್ ಮಾಡ್ಕೊಬೋದು. ಒಂದು 4 ಚೈನ್ ಹಾಕ್ಕೊಂಡು, 4 ಅಥವಾ 5 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ ಅಲ್ಲಿಂದನೇ ಮತ್ತೆ 3 ಚೈನ್ ಹಾಕ್ಕೊಂಡು ಮತ್ತೆ ಮಾಡ್ಕೋಬೋದು. 3 ಚೈನ್ ಬದಲಿಗೆ ಫ್ರೆಂಡ್ಸ್ ಇಲ್ಲಿ ನೀವೊಂದು ಬೀಡನ್ನ ಆ್ಯಡ್ ಮಾಡಿಕೊಂಡ್ರೆ ಡಿಸೈನ್ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ ನಿಮಗೆ. ಬೀಡೆಲ್ಲ ಸ್ವಲ್ಪ ಜನ ಇಷ್ಟಪಡಲ್ಲ ಅಲ್ವಾ, ಅವ್ರಿಗೋಸ್ಕರ ಈ ಡಿಸೈನ್ ಅಂತಲೇ ಹೇಳ್ಬೋದು. ಬೀಡೆಲ್ಲ ಹಾಕಿದ್ರೆ ಒಡೆದೋಗುತ್ತೆ ಅನ್ನೋ ಭಯ ಇರುತ್ತೆ, ಅವ್ರಿಗೋಸ್ಕರ ಬೀಡ್ ಹಾಕ್ತೆ ನಾನು ಇವತ್ತು ಈ ರೀತಿ ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಲಾಸ್ಟ್ ಟೈಮ್ ಬೀಡ್ ಹಾಕ್ತೆ ಡಿಸೈನ್ನ ಮಾಡಿದೆ, ಅದು ತುಂಬ ಜನ ಇಷ್ಟ ಬಿದ್ದಿದ್ರಿ, ಅದಕ್ಕೋಸ್ಕರ ನಾನು ಬೀಡ್ ಹಾಕ್ತೆ ಈ ರೀತಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೋಡಿ, ಮತ್ತೆ ನಾನು ತ್ರಿಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಮತ್ತೆ ಒಂದು ಚೈನ್ ಹಾಕ್ಕೊಂಡು ಹಾಫ್ ಡಬಲ್ ಕ್ರೋಶೆ ಮಾಡ್ಕೊತಾ ಇದ್ದೀನಿ. ಹಾಫ್ ಡಬಲ್ ಕ್ರೋಶೆ ಕಂಬನ ಸೇಮ್ ನಾವು ಫಸ್ಟಿಗೆ ಅರ್ಚ್ಗೆ ಹೇಗೆ ಮಾಡಿದ್ವೋ ಅದೇ ರೀತಿ ರಿಪೀಟ್ ಮಾಡ್ಕೊಬೇಕಷ್ಟೇ. ಈ ರೀತಿಯಾಗಿ ರಿಪೀಟ್ ಮಾಡ್ಕೊತಾ ಹೋಗೋಣ. ಇದನ್ನು 7 ಟೈಮ್ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು 7 double crochet half double crochet ಕಂಬನ fill ಮಾಡಿ ಮತ್ತೆ 4 ಚೈನ್ ಹಾಕ್ಕೊಂಡಿದ್ದೀನಿ. 4 ಚೈನ್ ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಈ ರೀತಿ ಡಿಸೈನ್ ಎಷ್ಟಿದೆಯೋ ಅಷ್ಟು ಟರ್ನ್ ಮಾಡಿಕೊಂಡು ಮತ್ತು ಫಸ್ಟ್ ಕಂಬದ ಟಿಪ್ಪಿಗೆ, ಅಂದರೆ ಒಂದು ಚೈನ್ ಹಾಕಿರ್ತೀವಲ್ಲ ಅದ್ರ ಪಕ್ಕ ಒಂದು ಕಂಬ ಇರುತ್ತಲ್ಲ ಅಲ್ಲಿಗಾದರೂ ಲಾಕ್ ಮಾಡ್ಕೊಬೋದು, ಅಥವಾ ಎರಡರ ಮಧ್ಯೆ ಒಂದು ಚೈನು ಮತ್ತು ಒಂದು ಫಸ್ಟ್ ಕಂಬದ ಮಧ್ಯೆ ಕೂಡ ಲಾಕ್ ಮಾಡ್ಕೊಬೋದು. ಲಾಕ್ ಮಾಡಿಕೊಂಡು ಸೀದಾ ಮಾಡ್ಕೊಳ್ಳಿ. ತುಂಬ 4 ಚೈನ್ ಅಂದರೆ 4 ಚೈನ್ ಹಾಕ್ಕೊಂಡು ಟೈಟ್ ಮಾಡ್ಕೊಬೇಡಿ, ಒಂದು ಚೈನ್ ಎಕ್ಸ್ಟ್ರಾ ಹಿಡ್ಕೊಂಡ್ರೆ ಹಾಕೋಬೋದು. ನಿಮ್ಗೆ ಟೈಟ್ ಅನಿಸಿದ್ರೆ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು 5 ಚೈನ್ ಹಾಕ್ಕೊಂಡು ನೀವು ಡಿಸೈನ್ನ ಮಾಡ್ಕೊಬೋದು. ಇಷ್ಟೇ ಹಾಕ್ಬೇಕಂತೇನಿಲ್ಲ, ಒಬ್ಬೊಬ್ಬರು ಸ್ವಲ್ಪ ಥ್ರೆಡ್ ತಿಕ್ಕಾಗಿ ತಗೊತಾರೆ, ಒಬ್ಬೊಬ್ಬರು ಕಡಿಮೆ ತಗೊತಾರೆ, ನೋಡಿಕೊಂಡು ಹಾಕ್ಕೋಬೇಕು. ಮತ್ತು ಅಲ್ಲಿಂದ ಒಂದು ಚೈನ್ ಹಾಕ್ಕೊಂಡು ಮತ್ತೆ ರಿಪೀಟ್ ಮಾಡ್ಕೊತಾ ಇದ್ದೀನಿ. 7 ಹಾಫ್ ಡಬಲ್ ಕ್ರೋಶಿನ ಮತ್ತೆ ರಿಪೀಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ 7 ಡಬಲ್ ಕ್ರೋಶನ ಫಿಲ್ ಮಾಡಿಕೊಂಡು ಮತ್ತೆ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು 4 ಚೈನ್ ಹಾಕಿ ಉಲ್ಟಾ ಇಟ್ಕೊಂಡು 4 ಚೈನ್ನ ಏನು ನೀವು ಈ ಹಾಫ್ ಡಬಲ್ ಕ್ರೋಶೆನ ಮಾಡ್ಕೊತಾ ಇದ್ದೀರೋ ಅದಕ್ಕೆ ಲಾಕ್ ಮಾಡಿಕೊಂಡು ಮತ್ತೆ ಸೀದಾ ಮಾಡಿ ಒಂದು ಚೈನ್ ಹಾಕ್ಕೊಂಡು ಡಿಸೈನ ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಒಂದು ಒಂದು ಆರ್ಚ್ ಆದಮೇಲೆ ಕುಚ್ಚಿಗೆ ಸ್ಪೇಸ್ ಬಿಟ್ಕೊಳ್ಳಿ, ಅಥವಾ ನಿಮಗೆ ಇಲ್ಲಿ ಏನು ಚೈನ್ ಹಾಕಿದ್ದೀರೋ ಆ ಚೈನ್ ನಿಮಗೆ ಬೇಡ ಅಂತ ಹೇಳಿದರೆ ನೀವು ಅಲ್ಲಿ ಉದ್ದ ಬೀಡ್ಸ್ನ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ಈ ಜಾಗದಲ್ಲಿ ನೀವು ಉದ್ದ ಬೀಡ್ಸ್ನ ಹಾಕ್ಕೊಂಡ್ರೆ ಡಿಸೈನ್ ಇನ್ನೂ ಲುಕ್ಕಾಗಿ ಬರುತ್ತೆ. ನಾನಿಲ್ಲಿ ಬೀಡ್ಸ್ ಯಾವುದೇ ರೀತಿ ಯೂಸ್ ಮಾಡಿಲ್ಲ, ಹೀಗೆ ಡಿಸೈನ್ನ ಸ್ವಲ್ಪ ಹಾಕಿ ನಿಮಗೆ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಾನೊಂದು 3 ಆರ್ಚ್ನ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಬೇಕು ಡಿಸೈನ್ ಎಲ್ಲ. ತುಂಬ ಡಿಫ್ರೆಂಟ್ ಆಗಿದೆ ಡಿಸೈನು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟ ಆಯಿತು ಫ್ರೆಂಡ್ಸ್ ಈ ಡಿಸೈನು, ಹೊಸ್ದಾಗಿ ಟ್ರೈ ಮಾಡಿದ್ದೀನಿ ನೋಡಿ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವೇನಿಲ್ಲಿ 4 4 ಚೈನ್ ಗ್ಯಾಪ್ ಬಿಟ್ಟಿದ್ದೀವೋ ಇಲ್ಲಿ ಕುಚ್ಚುಗಳನ್ನ ಕಟ್ಕೊಬೇಕು ನೋಡಿ. 2 ಆರ್ಚ್ ಮಧ್ಯೆ ಒಂದು 4 4 ಚೈನ್ ಹಾಕಿ ಸ್ಪೇಸ್ ಬಿಟ್ಟಿದ್ದೀನಿ. ನಿಮ್ಗೆ ಇಲ್ಲಿ ಏನು 3 ಚೈನ್ ಗ್ಯಾಪ್ ಇದೆಯೋ ಈ ಗ್ಯಾಪ್ ಬೇಡ ಅಂತ ಹೇಳಿದರೆ ನಿಮಗೆ ಉದ್ದ ಬೀಡ್ಸ್ನ ನೀವು ಇಲ್ಲಿ ಹಾಕ್ಕೊಬೋದು. ನಾನು ಬೀಡ್ ಬೇಡ ಅಂತೇಳಿ ಈ ರೀತಿ ಸಿಂಪಲ್ಲಾಗಿ ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಲಾಸ್ಟಿಗೆ ಇಲ್ಲೇನು ಸಿಂಗಲ್ ಕ್ರೋಶೆ ಹಾಕ್ತಿರೋ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಒಂದು 2ರಿಂದ 3 ಸಿಂಗಲ್ ಕ್ರೋಶೆಗಳನ್ನ ಹಾಕ್ಕೊಳ್ಳಿ, ಸಾರಿ 3 ಚೈನ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಟೈಟ್ ಮಾಡಿ ಈ ಥ್ರೆಡ್ನ ಕಟ್ ಮಾಡಿಕೊಂಡು ಈ ರೀತಿ ಹೊರಗಡೆ ತಗೊಂಡ್ರೆ ನಮಗೆ ಲಾಕ್ ಆಗುತ್ತೆ. ಲಾಕ್ ಆದ ನಂತರ ಕುಚ್ಚಿಗೆ ಸೇರಿಸಿ ನೀವಿಲ್ಲಿ ಕಟ್ಕೊಬೋದು. ಕುಚ್ಚಿಗೆ ಸೇರಿಸಿ ಈ ಥ್ರೆಡ್ನ ಕಟ್ಕೊಂಡ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇವತ್ತಿನ ಡಿಸೈನ್ ಈ ರೀತಿ ಇದೆ friends. Thank you for watching friends. Thank you.